ಜೂನ್ 8, 2024ರಂದು ಶನಿವಾರ ಬೆಳಗ್ಗೆ ಕತ್ರಿಗುಪ್ಪೆಯಲ್ಲಿನ ಫ್ಲ್ಯಾಟ್ನಿಂದ ಐಡಿಯಲ್ ಹೋಮ್ಸ್ನ ಮನೆಗೆ ಬಂದು ವರ್ಕೌಟ್ ಮುಗಿಸಿ ಮನೆಯಲ್ಲಿದ್ದೆ. ಮಧ್ಯಾಹ್ನ ಸುಮಾರು 12:30 ಗಂಟೆಯಲ್ಲಿ ನಾನು ಮತ್ತು ನಮ್ಮ ಮನೆಗೆ ಬಂದಿದ್ದ ಪ್ರದೋಷ್ ನಾಗರಾಜ್ ಜೊತೆಗೆ ರಾಜರಾಜೇಶ್ವರಿ ನಗರದಲ್ಲಿರುವ ಸ್ಟೋನಿ ಬ್ರೂಕ್ಸ್ ರೆಸ್ಟೋರೆಂಟ್ಗೆ ಹೋಗಿದ್ದು, ಅಲ್ಲಿ ಆಗಲೇ ಮಾಲೀಕರಾದ ವಿನಯ್ ಮತ್ತು ಯಶಸ್ ಸೂರ್ಯರವರುಗಳು ಇದ್ದರು. ನಾನು ಹೋದ ನಂತರ ಚಿಕ್ಕಣ್ಣರವರು ಕೂಡ ಬಂದರು. ನಾವು ಅಲ್ಲಿಯೇ ಮಧ್ಯಾಹ್ನ ಊಟ ಮುಗಿಸಿ ಟೇಬಲ್ಗಳ ಬಳಿ ಕುಳಿತು ಮಾತನಾಡುತ್ತಿದ್ದೆವು. ಮಧ್ಯಾಹ್ನ 3 ಗಂಟೆಯಲ್ಲಿ ಪವನ್ ನನ್ನ ಬಳಿ ಬಂದು ತನ್ನ ಮೊಬೈಲನ್ನು ತೋರಿಸಿ, ಯಾವನೋ ಒಬ್ಬ ಗೌತಮ್ ಎಸ್ ಎಂಬ ಹೆಸರಿನ ಇನ್ಸ್ಟಾಗ್ರಾಮ್ ಖಾತೆಯಿಂದ ಪವಿತ್ರ ಅಕ್ಕನಿಗೆ ಸುಮಾರು ದಿನಗಳಿಂದ ತನ್ನ ಖಾಸಗಿ ಅಂಗದ ಫೋಟೋಗಳನ್ನು ಕಳಿಸ್ತಾ ಇದ್ದಾನೆ. ಪವಿತ್ರ ಅಕ್ಕನಿಗೆ ನಿನ್ನ ರೇಟ್ ಎಷ್ಟು, ನಾನು ರೂಮ್ ಮಾಡುತ್ತೇನೆ, ನೀನು ಬಾ, ನಾನು ದರ್ಶನ್ಗಿನ ಚೆನ್ನಾಗಿದ್ದೇನೆ ಇತ್ಯಾದಿಯಾಗಿ ಮೆಸೇಜ್ ಮಾಡಿರುವ ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನು ಕಿಡ್ನಾಪ್ ಮಾಡಿಕೊಂಡು ಬಂದು ಪಾರ್ಕಿಂಗ್ ಶೆಡ್ನಲ್ಲಿ ಇಟ್ಟಿದ್ದಾರೆ ಎಂದು ಹೇಳಿದನು. ಆಗ ಪವಿತ್ರಾಗೆ ನಾನು ಕಾಲ್ ಮಾಡಿ ಮಾತನಾಡಿ ಸ್ಟೋನಿ ಬ್ರೂಕ್ಸ್ನಿಂದ ಊಟವನ್ನು ಕಳಿಸಿರುತ್ತೇನೆ. ಪವಿತ್ರ ಊಟ ಮಾಡುವಾಗ ವಿಡಿಯೋ ಕಾಲ್ ಮಾಡಿ ಮಾತನಾಡಿರುತ್ತೇನೆ. ಊಟ ಮಾಡಿದ ನಂತರ ಯಾರ್ಡ್ಗೆ ಹೋಗಿ ಅವನನ್ನು ಸರಿಯಾಗಿ ವಿಚಾರಿಸಿಕೊಂಡು ಬರೋಣ ಎಂದು ತಿಳಿಸಿರುತ್ತೇನೆ. ನಾನು ವಿನಯ್ ಪ್ರದೋಷ್ ರವರೊಂದಿಗೆ ಪ್ರದೋಷ್ನ ಸ್ಕಾರ್ಪಿಯೋ ಕಾರಿನಲ್ಲಿ ಪವಿತ್ರ ಇದ್ದ ಮನೆ ಬಳಿ ಹೋಗಿ ಪವಿತ್ರರನ್ನು ಜೊತೆಯಲ್ಲಿ ಕರೆದುಕೊಂಡು ಮಧ್ಯಾಹ್ನ 4:30 ವೇಳೆಗೆ ವಿನಯ್ರವರ ಯಾರ್ಡ್ ಬಳಿ ಹೋಗಿದ್ದೆವು. ನಾವು ವಾಹನಗಳನ್ನು ಇಳಿದಾಗ ಪವನ್ ಬಂದು ಅಲ್ಲಿ ವಾಹನದ ಬಂಪರ್ಗೆ ಒರಗಿಕೊಂಡು ಕೂತಿರುವ ವ್ಯಕ್ತಿಯನ್ನು ತೋರಿಸಿ, ಇದೇ ವ್ಯಕ್ತಿ ಪವಿತ್ರ ಅಕ್ಕಳಿಗೆ ತನ್ನ ಖಾಸಗಿ ಅಂಗದ ಚಿತ್ರಗಳನ್ನು ಮೆಸೇಜ್ಗಳನ್ನು ಕಳಿಸಿದವನು ಎಂದು ಹೇಳಿದ. ಆಗ ಅಲ್ಲಿ ರಾಘವೇಂದ್ರ, ದೀಪು, ನಂದೀಶ್ ಇದ್ದರು. ನಾನು ಆ ವ್ಯಕ್ತಿ ನೋಡಿದಾಗ ಆಯಾಸಗೊಂಡಿದ್ದವನಂತೆ ಇದ್ದ. ಆತ ಶರ್ಟ್ ಹಾಕಿದ್ದು ಬ್ಲೂ ಜೀನ್ಸ್ ಪ್ಯಾಂಟ್ ಧರಿಸಿದ್ದ. ಆತನಿಗೆ ನಾನು ಬರುವ ಮೊದಲೇ ಹೊಡೆದಂತೆ ಕಂಡು ಬಂದಿತ್ತು. ನಾನು ಆತನಿಗೆ, ಇದನ್ನು ಕಳಿಸಿರೋದು ನೀನೇನಾ ಎಂದು ಕೇಳಿದೆ. ಅದಕ್ಕೆ ಆತ ಹೌದು ನಾನೇ ಎಂದ. ಇದು ನಿನಗೆ ಬೇಕಾ, ನಿನ್ನ ಸಂಬಳ ಎಷ್ಟು ಎಂದು ಕೇಳಿದೆ. 20,000 ಎಂದು ಹೇಳಿದ. ನಿನಗೆ ತಿಂಗಳಿಗೆ 20,000 ಸಂಬಳ, ನನ್ನ ಮಗನೇ, ನಿನಗೆ ಇವಳನ್ನು ಮೇಂಟೈನ್ ಮಾಡಲು ಸಾಧ್ಯನಾ, ಈ ರೀತಿಯಾಗಿ ಬಾ ಎಂದು ಕೆಟ್ಟದಾಗಿ ಮೆಸೇಜ್ ಮಾಡಿದ್ದೀಯಲ್ಲ ಎಂದು ಕೇಳಿದ್ದಕ್ಕೆ ಆತ ಏನೂ ಸಹ ಮಾತನಾಡಲಿಲ್ಲ. ನಾನು ಆತನಿಗೆ ಕೈಯಿಂದ ಹೊಡೆದೆ, ಕಾಲಿಂದ ಬಲವಾಗಿ ತಲೆಯ ಭಾಗ, ಕುತ್ತಿಗೆ, ಎದೆ ಭಾಗಕ್ಕೆ ಒದ್ದೆ. ಅಲ್ಲಿಯೇ ಇದ್ದ ಬಾಗಿದ ಮರದ ಕೊಂಬೆ ಮುರಿದುಕೊಂಡು ಆತನಿಗೆ ಹೊಡೆದೆ. ಒಂದೆರಡೇಟು ಕೈಗಳಿಂದ ಗುದ್ದಿದೆ. ಪವಿತ್ರ ಅಲ್ಲಿಗೆ ಬಂದಾಗ, ನೋಡು ನೀನು ಮೆಸೇಜ್ ಮಾಡುತ್ತಿದ್ದವನು ಇವನೇನೆ ಎಂದು ಹೇಳಿ ಪವಿತ್ರಳನ್ನು ಚಪ್ಪಲಿಯಿಂದ ಹೊಡೆಯುವಂತೆ ಹೇಳಿದೆ. ಆಗ ಆಕೆ ಹೊಡೆದಿದ್ದು ಕಾಲಿಗೆ ಬಿದ್ದು ಕ್ಷಮೆ ಕೇಳುವಂತೆ ಹೇಳಿದಾಗ ಆತ ಪವಿತ್ರ ಕಾಲಿಗೆ ಬಿದ್ದಿದ್ದು ಪವಿತ್ರ ಹೆದರಿ ಹಿಂದೆ ಹೋದ್ಲು. ಆಗ ನಾನು ಆಕೆಯನ್ನು ಕಾರಿನ ಬಳಿ ಬಿಡುವಂತೆ ಪ್ರದೋಷ್ಗೆ ಹೇಳಿದೆ. ನಂತರ ವಿನಯ್ಗೆ ಪವಿತ್ರಳನ್ನು ಮನೆಗೆ ಡ್ರಾಪ್ ಮಾಡಿಸುವಂತೆ ಹೇಳಿದೆ. ಅಷ್ಟರಲ್ಲಿ ನನ್ನ ಕಾರ್ ಡ್ರೈವರ್ ಲಕ್ಷ್ಮಣ್ ಸಹ ಅಲ್ಲಿಗೆ ಬಂದಿದ್ದು, ಅವನು ವಿಚಾರ ತಿಳಿದು ರೇಣುಕಸ್ವಾಮಿಗೆ ಕುತ್ತಿಗೆ ಮತ್ತು ಬೆನ್ನಿಗೆ ಕೈಯಿಂದ ಹೊಡೆದ. ನಂದೀಶ್ ಆತನನ್ನು ಜೋರಾಗಿ ಎತ್ತಿ ಒಂದು ಬಾರಿ ನನ್ನ ಮುಂದೆ ಕುಕ್ಕುತ್ತಾನೆ. ನಾನು ಪವನನಿಗೆ ಇವನು ಇನ್ನೂ ಯಾರ್ಯಾರಿಗೆ ಈ ರೀತಿ ಕೆಟ್ಟ ಕೆಟ್ಟ ಮೆಸೇಜ್ ಕಳಿಸಿದ್ದಾನೆ, ಏನು ಮೆಸೇಜ್ ಕಳಿಸಿದ್ದಾನೆ ಎಂದು ಹೇಳು ಎಂದು ಹೇಳಿದಾಗ ಪವನ್ ಅವನ ಮೊಬೈಲ್ ತೆಗೆದು ಕೆಲವರಿಗೆ ಕೆಟ್ಟದಾಗಿ ಕಳಿಸಿದ್ದ ಮೆಸೇಜ್ಗಳನ್ನು ಓದುತ್ತಿದ್ದನು.
ಮತ್ತು ಅದರಲ್ಲಿನ ಫೋಟೋಗಳನ್ನು ಎಲ್ಲರಿಗೂ ಸಹ ತೋರಿಸಿದನು. ಅವನು ಈ ರೀತಿಯಾಗಿ ಇನ್ನೂ ಅನೇಕ ಚಲನಚಿತ್ರ ನಟಿಯರಿಗೆ ಫೋಟೋ ಕಳಿಸಿ ಮೆಸೇಜ್ ಮಾಡಿರುವ ಬಗ್ಗೆ ತೋರಿಸಿದ್ದು. ಆಗ ಲಕ್ಷ್ಮಣ್ ಅಣ್ಣ, ಇವನು ಚಾಳಿ ಬಿದ್ದವನು, ಬಹಳ ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳನ್ನು ಅಕ್ಕನಿಗೆ ಕಳಿಸಿದ್ದಾನೆ, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಲ್ಲ ಎಂದು ಹೇಳಿ ನನಗೂ ಸಹ ಫೋಟೋ ಮತ್ತು ಮೆಸೇಜ್ ತೋರಿಸಿದನು. ಆಗ ನಾನು ಅವನಿಗೆ ಬೈದು ಕಾಲಿನಿಂದ ಒಂದೆರಡು ಬಾರಿ ಒದ್ದೆನು. ಇದಾದ ನಂತರ ನಾನು ಮತ್ತು ವಿನಯ್ರವರು ಹೊರಟಿದ್ವಿ. ನಾನು ವಿನಯ್ ಯಾರ್ಡ್ನಿಂದ ವಿನಯ್ ಜೀಪ್ನಲ್ಲಿ ಕುಳಿತು ಮನೆಗೆ ಹೊರಟೆ. ನೇರವಾಗಿ ಐಡಿಯಲ್ ಹೋಮ್ಸ್ನ ನನ್ನ ಮನೆಗೆ ಹೋದೆ. ಸುಮಾರು 7:30 ಗಂಟೆ ಸಮಯದಲ್ಲಿ ಪ್ರದೋಷ್ನು ವಾಪಸ್ ಮನೆ ಹತ್ರ ಬಂದು ರೇಣುಕಾಸ್ವಾಮಿ ಸತ್ತು ಹೋಗಿರುವ ವಿಚಾರವನ್ನು ತಿಳಿಸಿದ. ನಾನು ಏನಾಯಿತು ಎಂದು ಕೇಳಿ, ನಾವು ಬರುವ ಸಮಯದಲ್ಲಿ ಆತ ಚೆನ್ನಾಗಿದ್ದ ಎಂದು ಹೇಳಿದೆ. ಆಗ ಪ್ರದೋಷ್ನು ಯಾರ್ಡ್ ಹತ್ತಿರ ಹೋಗಿ ನೋಡಿಕೊಂಡು ಬರುತ್ತೇನೆ ಎಂದು ಹೇಳಿ ಹೋದನು. ನಂತರ ಸುಮಾರು 9 ಗಂಟೆಗೆ ಪ್ರದೋಷ್, ವಿನಯ್, ನಾಗರಾಜ್, ಲಕ್ಷ್ಮಣ್ ಮನೆಗೆ ಬಂದು ರೇಣುಕಾಸ್ವಾಮಿ ಸತ್ತಿರುವ ಬಗ್ಗೆ ತಿಳಿಸಿದರು. ನಂತರ ಪ್ರದೋಷ್ ನಾನು ಹ್ಯಾಂಡಲ್ ಮಾಡ್ತೇನೆ ಎಂದು ಹೇಳಿದ. 30 ಲಕ್ಷ ರೂಪಾಯಿ ಹಣ ಕೊಡುವಂತೆ ಕೇಳಿದ. ನಾನು ಮನೆಯಲ್ಲಿದ್ದ 30 ಲಕ್ಷ ರೂಪಾಯಿ ಬ್ಯಾಗನ್ನು ಪ್ರದೋಷನಿಗೆ ಕೊಟ್ಟೆ. ಅವರು ಅಲ್ಲಿಂದ ಹೊರಟು ಹೋಗಿ ಸ್ವಲ್ಪ ಸಮಯದ ನಂತರ ವಾಪಸ್ ಮನೆಗೆ ಬಂದರು. ಆಗ ವಿನಯ್ ನಡೆದ ಘಟನೆಯ ವಿಚಾರಕ್ಕೆ 10 ಲಕ್ಷ ರೂಪಾಯಿ ಕೊಡಿ ಎಂದು ಕೇಳಿದ್ದು, ಅದರಂತೆ ನಾನು ಹಣ ಕೊಟ್ಟಿರುತ್ತೇನೆ.